ಅವಾಚ್ಯ ಶಬ್ದ, ಅನಾಗರಿಕ ಶಬ್ದ.
ಒಬ್ಬ ಹೆಣ್ಮಗಳಿಗೆ ಬಹಳ ತುಚ್ಛೀಕರಣವಾಗಿ ಮಾತಾಡಿದ್ರು ಕೂಡ, ಅವಹೇಳನಕಾರಿಯಾಗಿ ಮಾತಾಡಿದ್ರು ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತಾರೆ ಅವರು.
ಮುಖ್ಯಮಂತ್ರಿಗಳು ಇದೇ ಸಿದ್ದರಾಮಯ್ಯನವರು ಕಾರ್ಯಚಟುವಟಿಕೆಯ ಅವಧಿಯಲ್ಲಿ ಹೆಣ್ಮಕ್ಕಳನ್ನ ಹೇಗೆ ಬಳಸ್ಕೊಂಡಿದ್ದಾರೆ ಅನ್ನೋದರ ಬಗ್ಗೆ ನಿಮಗೆ ಒಂದು ವಿಡಿಯೋದ ಚಿತ್ರಣವನ್ನ ತೋರಿಸ್ತೇವೆ. ಇದು ಅವಾಚ್ಯವೋ, ಅನಾಗರಿಕವೋ ಅಥವಾ ಸುಶೀಲವೋ, ಸುಸಂಸ್ಕೃತವೋ, ಸಚ್ಚಾರಿತ್ರ್ಯವೋ? ಒಬ್ಬ ಹಿರಿಯ ರಾಜಕಾರಣಿ, ಅನುಭವಿ ರಾಜಕಾರಣಿ, ಜನಾನುರಾಗಿ, ಮಾಸ್ ಲೀಡರ್, ಸುದೀರ್ಘವಾದ ರಾಜಕಾರಣದಲ್ಲಿರುವಂಥ, ಅಧಿಕಾರದಲ್ಲಿರುವಂಥ, 14 ಬಾರಿ ಬಜೆಟ್ ಮಂಡಿಸಿದಂಥ ಇದೇ ಸಿದ್ದರಾಮಯ್ಯನವರು ಈ ಹೆಣ್ಣುಮಗಳ ವಸ್ತ್ರಾಪಹರಣ ಮಾಡಿದ್ದಾರೆ. ಎದೆಗೆ ಕೈ ಹಾಕಿ ಬಟ್ಟೆಯನ್ನು ಎಳೆದು ಬಿಸಾಡ್ತಾರೆ, ಅವಾಚ್ಯ ಶಬ್ದಗಳನ್ನು ಬಳಸ್ತಾರೆ, ಇಡೀಯದಾಗಿ ರೌಡಿಸಮ್ ಅಂತರ ಅಲ್ಲಿ ವರ್ತಿಸ್ತಾರೆ. ಇದು ಯಾವ ವರ್ತನೆ? ಇದು ಯಾವ ವರ್ತನೆ? ಇದು ನಾಗರಿಕ ಸಮಾಜದ ವರ್ತನೆಯ? ಸ್ಥಾನ ಮಾನ ಗೌರವದಲ್ಲಿದ್ದಂತ ವ್ಯಕ್ತಿಯ ವರ್ತನೆ ಏನು? ಇದು ಯಾವ ದರ್ಜೆದ್ದು? ಇದರ ಮೇಲೆ ಯಾಕೆ ಕೇಸ್ ಆಗಿಲ್ಲ? ಇದರ ಮೇಲೆ ಯಾಕೆ ವಿಚಾರಣೆ ಆಗಿಲ್ಲ? ಇದು ಸಭ್ಯ ಅಂದ್ರೆ ನೀವು ಕಾಂಗ್ರೆಸ್ನವರು ಏನ್ ಬೇಕಾದ್ರೂ ಮಾಡ್ಬೋದು, ಮಹಿಳೆಯರ ಎದೆಗೂ ಕೈ ಹಾಕ್ಬೋದು, ಬಟ್ಟೆಯನ್ನು ಕಿತ್ತು ಬಿಸಾಡಬಹುದು, ಆಡಬಾರದ ಮಾತಿನಲ್ಲಿ ಅವ್ರ ಮೇಲೆ ಬೈಬಹುದು. ಆಮೇಲೆ ಇಡೀ ಬಾಡಿ ಲ್ಯಾಂಗ್ವೇಜ್ ನೋಡಿ, ಇನ್ನೊಂದು ಸ್ವಲ್ಪ ಹೊತ್ತು ಹೋದ್ರೆ ಕಪಾಳ ಮೋಕ್ಷ ಮಾಡ್ತಾ ಇದ್ರೇನೋ ಅಂತ ಅನ್ನಿಸುವಷ್ಟರ ಮಟ್ಟಿಗೆ ಇದಿದೆ. ಸಿಟಿ ರವಿ ಅವರಿಗೆ ಮಾತಾಡುವಂತ ಯಾವ ನೈತಿಕತೆ ಇದೆ ಸಿದ್ದರಾಮಯ್ಯನವರೇ ನಿಮಗೆ?